ಸಭೆಯ ಸ್ನೇಹಿತರಾದ ದೇವರಾಜ್ ಅವರಿಗೆ ನಮ್ಮ ಟೌನ್ ಜನ ಪರವಾಗಿ, ನಮ್ಮ ಎಲ್ಲ ಕೌನ್ಸಿಲರ್ಸು ಮತ್ತೆ ಟೌನ್ ಬ್ಯಾಂಕಿನ ಸದಸ್ಯರ ಪರವಾಗಿ ನಾವು ಧನ್ಯವಾದ ಅರ್ಪಿಸ್ತಿದ್ದೇವೆ. ಹಾಗೆ ಈಗ ಕುಡಿಯೋ ನೀರಿನ ಒಂದು ಇದಾಗಿದೆ, ಅಭಾವ ಆಗಿರೋದ್ರಿಂದ ಈ ಕುಡಿಯೋ ನೀರಿನ ಇದಕ್ಕೆ ನಮ್ಮ ದೇವರಾಜ್, ನಮ್ಮ ಸ್ನೇಹಿತ ದೇವರಾಜು ಮತ್ತೆ ಉಪಾಧ್ಯಕ್ಷರು, ಅಧ್ಯಕ್ಷರು ಸೇರಿ ಹೋರಾಟ ಮಾಡಿ ನಾಲ್ಕು ದಿವಸಕ್ಕೋಸ್ಕರ ನೀರು ಕೊಡಬೇಕು ಅಂತ ನಮ್ಮ ಸ್ನೇಹಿತರಲ್ಲಿ ನಾವು ಮನವಿ ಮಾಡ್ತೇವೆ. ಹಾಗೆ ಈಗಾಗಲೇ ಒಂದು ಇದು ಶುರುವಾಗಿದೆ, ಆ ಬಿ ಖಾತೆ ಕೊಡೋದು, ಎ ಖಾತೆ ಕೊಡೋದು, ಈ ಖಾತೆ ಕೊಡೋದು ಅಂತ. ಅದಕ್ಕೂ ಅಷ್ಟೇ ನಮ್ಮ ಸ್ನೇಹಿತರನ್ನ ಶ್ರಮಿಸಿ ನಾವು ನಗರಸಭೆ ಸದಸ್ಯರಾಗಿ ಜೊತೆಲೆ ನಾವು ಕೈಗೂಡಿಸ್ತೀವಿ. ದಯಮಾಡಿ ಕುಡಿಯೋ ನೀರಾಗ್ಬೋದು, ರಸ್ತೆಯನ್ನ ಕ್ಲೀನ್ ಆಗ್ಬೋದು, ಮೋರಿ ಕ್ಲೀನ್ ಆಗ್ಬೋದು. ಈಗಾಗಲೇ ಮಳೆಗಾಲ ಶುರುವಾಗಿದೆ, ಮೋರಿಗಳು ತುಂಬಿ ಹೋಗ್ತದೆ, ಆ ಮೋರಿಗಳಲ್ಲಿ ಗಸಿ ಎತ್ತೋದಾಗ್ಬೋದು, ಇದೆಲ್ಲ ಕ್ಲೀನ್ ಮಾಡಿ ನಮ್ಮ ನಗರವನ್ನು ಸ್ವಚ್ಛವಾಗಿಡೋದಕ್ಕೆ ನಮ್ಮ ಸ್ನೇಹಿತರು ಸಹಕಾರ ಮಾಡಬೇಕು. ಅದಕ್ಕ ಒಂದು ಇದಾಗಿ ಬಲಗೈಯಾಗಿ ನಿಂತು ಕೆಲಸ ಮಾಡಬೇಕು ಅಂತ ಕೇಳ್ಕೊಂತ ನಮ್ಮ ಮಾತನ್ನು ಮುಗಿಸ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇರ್ಲಿ, ಅಲ್ಲಿ ಹತ್ರಕ್ಕೆ ಸರ್.
ನಮ್ಮ ಸ್ನೇಹಿತರಾದಂತಹ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಸ್ನೇಹಿತರಾದಂತಹ ಕೆ ದೇವರಾಜ್ ಅವರು, ಇವರು ಸತತವಾಗಿ ಜನಸೇವೆ ಮಾಡಿಕೊಂಡು ಅವಕಾಶ ಸಿಕ್ಕಿದಾಗ ನಗರಸಭೆ ಸದಸ್ಯರಿಗೂ ನಿಂತ್ಕೊಂಡು ಅದರಲ್ಲೂ ಸೇವೆ ಮಾಡಿ ಒಳ್ಳೆ ಹೆಸರು ಪಡೆದಿರ್ತಾರೆ. ಅದಾದ ನಂತರ ನಮ್ಮ ನಾಯಕರಾದಂತಹ ಎಂ ಟಿ ಬಿ ನಾಗರಾಜಣ್ಣವರು ಈ ದಿನ ಅವರ ಒಂದು ಸೇವೆನ ಮತ್ತೆ ಅವರ ಶ್ರಮ, ಅವರ ಕಷ್ಟ ಜೀವ ಜೀವಿ ಏನು ಅವ್ರು ದುಡಿತಾರೆ ಅದನ್ನ ದುಡಿಮೆನ ನೋಡಿ ಅವ್ರಿಗೊಂದು ನಗರ ಹೊಸಕೋಟೆ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಈಗ ನಮ್ಮ ಸ್ನೇಹಿತರಾದ ರಾಮಂಜಿ ಅವರು ಹೇಳಿದಂಗೆ ಇದೆಲ್ಲ ಮೂಲಭೂತ ಸೌಕರ್ಯಗಳು ಪ್ರತಿಯೊಬ್ಬರು ಬಂದ್ರು ಮಾಡಬೇಕು. ಅದರಲ್ಲಿ ಯಾವುದೇ ಒಂದು ನಮ್ಗೆ ಸಂದೇಹ ಇಲ್ಲ, ಮಾಡೇ ಮಾಡ್ತಾರೆ. ಎಲ್ಲ ಆಡಳಿತ ಮಂಡಳಿ ಜೊತೆ ಸೇರಿ ಇವ್ರು ಮಾಡ್ತಾರೆ. ಮತ್ತೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಎಲ್ಲ ಈಗ ಏನು ನಗರಸಭೆ ಸದಸ್ಯರಾಗಿದ್ದಾರೆ ಅವ್ರು ನಮ್ಮ ನಗರಕ್ಕೆ ಸೀಮಿತ ಇರ್ತಾರೆ. ನಾನ್ ಕೇಳ್ಕೊಳ್ಳೋದಿಷ್ಟೇ, ಮಾನ್ಯ ವಿಧಾನಸಭಾ ಸದಸ್ಯರಿಗಾಗಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿಗಾಗಿರ್ಬೋದು, ಲೋಕಸಭಾ ಸದಸ್ಯರಿಗಾಗಿರ್ಬೋದು, ಇವ್ರು ಏನಿದ್ರು ಇಲ್ಲಿ ಹೊಸಕೋಟೆಯಲ್ಲಿ ಬೆಳೆಯುವಂತ ಏನು ಬೆಳೆ ಇದೆ ಇಲ್ಲೇ ಇವರು ದುಡ್ದು ಇಲ್ಲೇ ಖರ್ಚು ಮಾಡ್ಬೋದು ಅಷ್ಟೇ. ಹೊಸಕೋಟೆ ಇಂಪ್ರೂವ್ ಆಗ್ಬೇಕು, ನಮ್ ಕೆರೆಗೆ ನೀರ್ ಬರ್ಬೇಕು, ಏನ್ ಕುಡಿಯೋ ನೀರು ಅಭಾವ ಹೋಗ್ಬೇಕು ಅಂದ್ರೆ ತಾವೇನು ಮೂರು ಜನ ಇದ್ದೀರಾ, ವಿಧಾನಸಭಾ ಸದಸ್ಯರು, ಲೋಕಸಭಾ ಸದಸ್ಯರು, ವಿಧಾನ ಆಮೇಲೆ ವಿಧಾನ ಪರಿಷತ್ ಸದಸ್ಯರು, ತಾವೆಲ್ಲರೂ ಎಲ್ಲಾರು ಜನಪ್ರತಿನಿಧಿಗಳೇ. ಪಕ್ಷ ಬೇರೆ ಆಗಿರ್ಬೋದು, ಈಗ ಜನಸೇವೆ ಹೊಸಕೋಟೆಯಲ್ಲಿ ಅವ್ರಿಗೂ ಮತ ಕೊಟ್ಟಿದ್ದಾರೆ, ಲೋಕಸಭಾ ಸದಸ್ಯರು ಮತ ಕೊಟ್ಟಿದ್ದಾರೆ, ಮತ್ತೆ ಈ ನಮ್ಮ ನಗರಸಭಾ ಸದಸ್ಯರಿಗೂ ಮತ ಕೊಟ್ಟಿದ್ದಾರೆ. ಎಲ್ಲರೂ ಸೇರಿ ನಮ್ಮ ಹೊಸಕೋಟೆ ನಗರದ ಏನ್ ಸಮಸ್ಯೆ ಐತೆ, ನೀರಿನ ಅಭಾವ ಅಂತ ಹೇಳ್ತಾ ಇದ್ದಾರೆ. ಏನ್ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ನೀವು ಏನು ಸ್ವಲ್ಪ ಸಹಾಯಧನವನ್ನ ಅಥವಾ ವಿಶೇಷ ಅನುದಾನವನ್ನ ತಂದು ಈ ಅಭಾವನ ನೀಗಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೃತ್ಪೂರ್ವಕವಾದ ಒಂದು ವಿನಂತಿಯನ್ನ ಮಾಡಿಕೊಂಡು ಮತ್ತೊಮ್ಮೆ ನಮ್ಮ ದೇವರಾಜ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮ ಹೊಸಕೋಟೆ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಕನಕನಗರ ನಗರಸಭಾ ಸದಸ್ಯರಾಗಿರುವಂಥ ಶ್ರೀಯುತ ಕೆ ದೇವರಾಜ್ ಅವರು ಆಯ್ಕೆಯಾಗಿದ್ದರು. ಇವತ್ತಿನ ದಿನ ಸೋಮವಾರ ಅವರ ಒಂದು ಪದಗ್ರಹಣ ಸಮಾರಂಭ ಬಹಳ ಯಶಸ್ವಿಯಿಂದ ಇವತ್ತು ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹೊಸಕೋಟೆ ನಗರಸಭಾ ಸದಸ್ಯರಾಗಿರುವಂಥ ಶ್ರೀಯುತ ಕೆ ದೇವರಾಜರವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ಈ ದಿನ ಅವರ ಒಂದು ಪದಗ್ರಹಣ ಸಮಾರಂಭ ಬಹಳ ಸರಳವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನು ಆಯ್ಕೆ ಮಾಡಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತಹ ಶ್ರೀಯುತ ಎಂ ಟಿ ಬಿ ನಾಗರಾಜಣ್ಣನವರು ಹಾಗೂ ಅವರು ಸುಪುತ್ರರಾಗಿರುವಂತಹ ಎಂ ಟಿ ಬಿ ರಾಜೇಶ್ ಅವರಿಗೆ ನಾನು ಹೊಸಕೋಟೆ ನಗರದ ಬಿಜೆಪಿ ಘಟಕದ ಅಧ್ಯಕ್ಷನಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದೇ ರೀತಿ ಗ್ಯಾಸ್ ದೇವರಾಜ್ರವರು, ನಗರಸಭಾ ಅಧ್ಯಕ್ಷರಾಗಿರುವಂತಹ ಆಶಾ ರಾಜಶೇಖರ್ ಅವರು ಹಾಗೂ ಉಪಾಧ್ಯಕ್ಷರಾಗಿರುವಂತಹ ಸಿ ಪಿ ಎನ್ ನವೀನ್ ಅವರು ಹೊಸಕೋಟೆ ನಗರವ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಪಣ ತೊಟ್ಟು ಜನಸೇವೆಯನ್ನು ಮಾಡಬೇಕು ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ತೀನಿ. ನಮಸ್ಕಾರ.
ಸರ್, ನಿರೀಕ್ಷೆಗಳು ಹೇಳಿದ್ದೇವೆ ಸರ್ ದೇವರ.
ನಾವು ಇವತ್ತಿನ ದಿನ ಹೊಸಕೋಟೆ ನಗರದಲ್ಲಿ ನೋಡಿದಾಗ ನೀರಿನ ಸಮಸ್ಯೆ ಬಹಳ ಜಾಸ್ತಿ ಇದೆ. ನಮ್ಮ ದೊಡ್ಡಕೆರೆ ನೀರು ಏತ ನೀರಾವರಿ ಪಂಪು ಹೆಂಗ ಹಾಕ್ದಿರಾ ನೀರು ಬಹಳ ಬತ್ತೋಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲಾ ಬೋರ್ವೆಲ್ಗಳು ನೀರಿನ ಪ್ರಮಾಣ ಬಹಳ ಕಡಿಮೆ ಆಗಿದೆ. ಅದಕ್ಕಾಗಿ ನಾನು ನಗರಸಭೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳಲ್ಲಿ ಮನವಿ ಮಾಡ್ಕೊತೀನಿ, ಈ ಒಂದು ನೀರಿನ ಸಮಸ್ಯೆಯನ್ನು ಅತಿ ಶೀಘ್ರದಲ್ಲಿಯೇ ಬಗೆಹರಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಇವತ್ತು ನಮ್ಮ ನಗರಸಭೆಯಲ್ಲಿ ಇವತ್ತು ನಮ್ಮ ಚೇಂಬರ್ ಇದಾಗಿ ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ. ಇದಕ್ಕೆ ಕಾರಣಕರ್ತರಾದ ಎಂ ಟಿ ಬಿ ನಾಗರಾಜ ಅಣ್ಣನವರು, Nitish Purushottam M T B Rajesh ಅಣ್ಣನವರ ಒಂದು ಆಶೀರ್ವಾದದಿಂದ ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ. ಇದೇ ಥರ ನಮ್ಮ ಮೂವತ್ತೊಂದು ನಗರಸಭಾ ಸದಸ್ಯರಿಗೂ ಅಭಿನಂದನೆಗಳು, ಧನ್ಯವಾದಗಳು. ಅದೇ ಈಗ ಏನು ಹೊಸಕೋಟೆಯಲ್ಲಿ ನೀರಿನ ಅಭಾವ ಹೆಚ್ಚಾಗಿದೆ, ಈ ಹತ್ತು ದಿನಕ್ಕೆ ಹೋಗಿದೆ. ಈಗ ನಾವು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಕೈ ಜೋಡಿಸಿ ಇದಕ್ಕೆ ಇದನ್ನ ಒಂದು ಮೂರು ನಾಲ್ಕು ದಿನ ತರಾಗಿ ಮಾಡ್ತೀರಿ. ಅದಕ್ಕೆ ನಮಗೆ ಸಹಕರಿಸಬೇಕು. ನಮ್ಮ ಎಮ್ ಎಲ್ ಸಿ ಆಗಿರ್ಬೋದು, ಮತ್ತೆ ಎಂ ಪಿ ಇವರಾಗಿರ್ಬೋದು, ನಮ್ಮ ಹೊಸಕೋಟೆ ಶಾಸಕರಾಗಿರ್ಬೋದು, ನಮ್ಗೊಂದು ಸ್ವಲ್ಪ ನಾವು ಏನೇ ಇದು ಮಾಡಿ ಒಂದು ಸ್ಪೆಷಲ್ ಗ್ರಾಂಟ್ಸ್ ಕೊಟ್ಟು ನಮ್ಮ ಹೊಸಕೋಟೆಗೆ ನೀರಿನ ಅಭಾವಕ್ಕೆ ದಯವಿಟ್ಟು ಅವರು ಒಂದು ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಮುಂದೆ ಯುಗಾದಿ ಹಬ್ಬ ಬರ್ತಾ ಇದೆ, ರಂಜಾನ್ ಬರ್ತಾ ಇದೆ. ದಯವಿಟ್ಟು ನಮ್ಮ ಎಲ್ಲರೂ ಪಕ್ಷ ಭೇದ ಬಿಟ್ಟು ಇದಕ್ಕೊಂದು ನಮ್ಗೆ ವಿಶೇಷ ಅನುದಾನ ಕೊಟ್ಟು ಇದೊಂದು ಸಹಕಾರ ಕೊಡಬೇಕು. ಅದೇ ಥರ ಕಸ ಆಗ್ಬೋದು ಎಲ್ಲ ಒಂದು ಈಗ ನಾವು ಇವತ್ತು ಕೂಡಿದ್ದೀರಿ. ಈಗ ನಾವೆಲ್ಲ ಮೀಟಿಂಗ್ ಮಾಡಿ ಅಧ್ಯಕ್ಷರು ಸಹ ಉಪಾಧ್ಯಕ್ಷರು ಮತ್ತು ನಮ್ಮ ಆಡಳಿತ ಸಿಬ್ಬಂದಿ ಎಲ್ಲ ಮೀಟಿಂಗ್ ಮಾಡಿ ಒಂದು ತಗೊಂಡು ಬೇಗ ಇದನ್ನು ಒಂದು ಕಾರ್ಯ ತಗೊಂಬರ್ತೀರಿ.
ಹೊಸಕೋಟೆ ಟೌನಿನ ನಗರಸಭೆಯ ಎಲ್ಲ ಕಾರ್ಯಕಾರಿ ಸಮಿತಿಯವರು ಸೇರಿ ಇವತ್ತು ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯಗಳಾಗಿರ್ಬೋದು, ಎಲ್ಲರೂ ಸೇರಿ ಎಂ ಟಿ ಬಿ ನಾಗರಾಜರ ನೇತೃತ್ವದಲ್ಲಿ ಇವತ್ತು ನಮ್ಮ ದೇವರಾಜ್ ಗ್ಯಾಸ್ ಇವರನ್ನ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇವರು ಹಿಂದಿನಿಂದನೂ ಸಹ ಎಂ ಟಿ ಬಿ ನಾಗರಾಜ್ ಜೊತೆಯಲ್ಲಿ ಮತ್ತು ಎಲ್ಲ ಸದಸ್ಯರ ಜೊತೆಯಲ್ಲಿ, ನಮ್ಮ ಜೊತೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಬಹಳ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಇವತ್ತು ಇದು ಒಂದು ಒಳ್ಳೆಯ ಸಮಯ ಬಂದೈತೆ. ಒಳ್ಳೆ ಕೆಲಸಗಳು ಮಾಡಿ ಅವರು ಈ ಹೊಸಕೋಟೆ ಟೌನಿನ ನಾಗರಿಕರ ಕಷ್ಟ ಸುಖಗಳನ್ನೆಲ್ಲ ನಿಂತು ಭಾಗವಹಿಸಿ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲಿ ಅಂತ ಹೇಳಿದೆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡಿ ಎಲ್ರಿಗೂ ಜಯವಾಗಲಿ ಅಂತ ಹೇಳಿದೆ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.